ನಮಸ್ತೆ ಸ್ನೇಹಿತರೆ, ನೀನೆ ಸಾಕಿದ ಗಿಣಿ ಹಾಡಿಗೆ ಟಕ್ಕರ್ ಕೊಡಕ್ಕೆ ಅಂತಲೇ ತೆಗೆದ್ರ ಆ ಸಿನಿಮಾ ಆರತಿಯವರು. ಪುಟ್ಟಣ್ಣಗೆ ಉತ್ತರ ಕೊಟ್ಟ ಆ ಸಿನಿಮಾ ಯಾವುದು ಗೊತ್ತಾ? ಬನ್ನಿ ನೋಡೋಣ. ಪುಟ್ಟಣ್ಣ ಕಣಗಾಲ್ ಸಿನಿಮಾಗಳು ಹೇಗೆ ಚರ್ಚೆಯಾಗುತ್ತಿದ್ವೋ ಹಾಗೆ ಅವರ ವೈಯಕ್ತಿಕ ಬದುಕು ಕೂಡ ಅಷ್ಟೇ ಚರ್ಚೆಯಾಗುತ್ತಿತ್ತು. ಅದರಲ್ಲೂ ಆರತಿಯೊಂದಿಗಿನ ಅವರ ಸಂಬಂಧ 70 ಹಾಗೂ 80ರ ದಶಕದಲ್ಲಿ ದೊಡ್ಡ ಮಟ್ಟಕ್ಕೆ ಚರ್ಚೆಯಾಗಿತ್ತು. ಪುಟ್ಟಣ್ಣ ಹಾಗೂ ಆರತಿ ಇಬ್ಬರೂ ಪ್ರೀತಿಸಿ ಮದುವೆ ಆಗಿದ್ದರು. ಆದರೆ ಈ ಸಂಬಂಧ ಹೆಚ್ಚು ದಿನ ಉಳಿದಿರಲಿಲ್ಲ. ಪುಟ್ಟಣ್ಣ ಕಣಗಾಲ್ ಹಾಗೂ ಆರತಿಯ ನಡುವೆ ಬಿರುಕು ಬಿಟ್ಟಿತ್ತು. ಇವರಿಬ್ಬರು ಬೇರೆಯಾಗಿದ್ದು ಏಕೆ ಅನ್ನುವುದಕ್ಕೆ ನೂರೆಂಟು ಕತೆಗಳಿವೆ. ಅದೇನೇ ಇದ್ದರೂ ಆರತಿಯಿಂದ ಪುಟ್ಟಣ್ಣ ಕಣಗಾಲ್ ಬೇರೆಯಾದ್ಮೇಲೆ ಎವರ್ಗ್ರೀನ್ ಸಿನಿಮಾ ಮಾನಸ ಸರೋವರವನ್ನು ನಿರ್ದೇಶನ ಮಾಡಿದ್ದರು. ಈ ಸಿನಿಮಾ ರಿಲೀಸ್ ಆದಾಗ ನೀನೆ ಸಾಕಿದ ಗಿಣಿ ಹಾಡು ನೋಡಿ ಇದು ಆರತಿಗಾಗಿಯೇ ಬರೆಸಿದ್ದಾರೆ ಅನ್ನೋ ಸುದ್ದಿ ಕೂಡ ಹಬ್ಬಿದ್ದವು. ಈ ಸುದ್ದಿಗಳು ಜೋರಾಗಿ ಚರ್ಚೆಯಾದ ಬಳಿಕ ಆರತಿ ಕೂಡ ಪುಟ್ಟಣ್ಣ ಕಣಗಾಲ್ಗೆ ಟಕ್ಕರ್ ಕೊಡಲು ಮುಂದಾದ್ರು ಅನ್ನೋ ಮಾತಿದೆ. ಹೀಗಾಗಿ ತ್ರಿಕೋನ ಪ್ರೇಮ ಕಥೆಯನ್ನು ಹೇಳುವ ಸಿನಿಮಾ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಸುದ್ದಿ ಕೂಡ ಹಬ್ಬಿತ್ತು. ಈ ಬಗ್ಗೆ ಟೋಟಲ್ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಹಿರಿಯ ಪತ್ರಕರ್ತ ಎನ್.ಎಸ್. ಶ್ರೀಧರ್ ಮೂರ್ತಿ ಸ್ವಾರಸ್ಯಕರವಾಗಿ ವಿವರಿಸಿದ್ದಾರೆ. ಹಿರಿಯ ನಟಿ ಆರತಿ ಅವರನ್ನು ಹಿರಿಯ ಪತ್ರಕರ್ತ ಎನ್.ಎಸ್. ಶ್ರೀಧರ್ ಮೂರ್ತಿ ಅವರು ಹಲವು ಬಾರಿ ಸಂದರ್ಶನ ಮಾಡಿದ್ದಾರಂತೆ. ಈ ವೇಳೆ ಪುಟ್ಟಣ್ಣ ಕಣಗಾಲ್ಗೆ ಟಕ್ಕರ್ ಕೊಡುವುದಕ್ಕೆ ಆರತಿ ಸಿನಿಮಾ ಮಾಡಿದ್ರಾ ಅನ್ನೋದು ಪ್ರಶ್ನೆ ಕೂಡ ಅವರು ಕೇಳಿದ್ರಂತೆ. ಈ ಸಂಗತಿಯನ್ನು ಅವರು ಯೂಟ್ಯೂಬ್ ಚಾನೆಲ್ನಲ್ಲಿ ವಿವರಿಸಿದ್ರು. ಮಾನಸ ಸರೋವರ ಬಗ್ಗೆ ತುಂಬಾ ಜನ ಮಾತನಾಡುತ್ತಾರೆ. ನೀನೇ ಸಾಕಿದ ಗಿಣಿ ಆರತಿಯವರ ಬಗ್ಗೆನೇ ಬರೆದ ಸಾಲು ಅಂತನೂ ಹೇಳುತ್ತಾರೆ. ಹಿಂದೆ ಒಂದು ಮಾತಿತ್ತು, ಅರ್ಚನಾ ಅನ್ನುವ ಸಿನಿಮಾ ಮಾನಸ ಸರೋವರಕ್ಕೆ ಉತ್ತರ ಆಗುತ್ತೆ, ಅರ್ಚನಾ ಆರತಿಯವರ ನಿಜ ಜೀವನದ ಕತೆ ಅನ್ನುವ ಸುದ್ದಿ ಇತ್ತು. ನಾನು ಆರತಿ ಬಳಿ ಮಾತಾಡುವಾಗ ಹಾಗೇನೂ ಇಲ್ಲ, ಸಿನಿಮಾದ ಕತೆ ಚೆನ್ನಾಗಿತ್ತು, ಮಾಡಬೇಕು ಅಂತ ಅಂದುಕೊಂಡೆ ಅಂದಿದ್ದರು ಎಂದು ಹೇಳಿದ್ದಾರೆ. ಆರತಿ ನಿರ್ಮಿಸಿದ್ದ ಅರ್ಚನಾ ಸಿನಿಮಾ ಅವರದ್ದೇ ಕತೆ ಅಂತಾನೂ ಕೂಡ ಪುಕಾರು ಹಬ್ಬಿತ್ತು. ಅದಕ್ಕೆ ತಕ್ಕಂತೆ ಇದೊಂದು ತ್ರಿಕೋನ ಪ್ರೇಮ ಕಥೆಯಾಗಿತ್ತು. ಆರತಿ ಹಾಗೂ ಅಶೋಕ್ ಅವರ favourite director Manimurugan action cut ಹೇಳಿದರು. ಅರ್ಚನಾ ಸಿನಿಮಾಗೆ 6 ಮಂದಿ ನಿರ್ಮಾಪಕರು, ಅದರಲ್ಲಿ ಆರತಿ ಕೂಡ ಒಬ್ಬರು. ಮಣಿಮುರುಗನ್ ಈ ಸಿನಿಮಾವನ್ನು ನಿರ್ದೇಶನ ಮಾಡುತ್ತಾರೆ. ಮಣಿಮುರುಗನ್ ಆರತಿ ಮೆಚ್ಚಿನ ನಿರ್ದೇಶಕರು. ಅಶೋಕ್ ಹಾಗೂ ಆರತಿ ಸಿನಿಮಾಗಳನ್ನು ಮಣಿಮುರುಗನ್ ನಿರ್ದೇಶನ ಮಾಡಿದ್ದಾರೆ ಎನ್ನುತ್ತಾರೆ ಎನ್.ಎಸ್. ಶ್ರೀಧರ್ ಮೂರ್ತಿ. ಈ ಸಿನಿಮಾ ಆರತಿ, ಅಶೋಕ್ ಹಾಗೂ ಲೋಕೇಶ್ ಪ್ರಧಾನ ಪಾತ್ರದಲ್ಲಿ ಇದ್ದರು. ಇದೊಂದು ತ್ರಿಕೋನ ಪ್ರೇಮ ಕತೆ. ಇದರಲ್ಲಿ ಆರ್.ಎನ್. ಜಯಗೋಪಾಲ್ ಅವರು ಬರೆದ ಬಿರುಗಾಳಿ ಎನ್ನುವ ಹಾಡಿದೆ. ಬಹಳ ಪ್ರಸಿದ್ಧವಾದ ಹಾಡಿದು. ಆದರೆ ಈ ಸಿನಿಮಾ ಓಡಲಿಲ್ಲ. ಈ ಸಿನಿಮಾ ಓಡಿದ್ದರೆ ಇನ್ನೊಂದು ಸಿನಿಮಾ ಮಾಡುತ್ತಿದ್ದೆ ಅಂತ ಆರತಿ ಹೇಳಿಕೊಂಡಿದ್ದರಂತೆ ಎಂದು ಎನ್.ಎಸ್. ಶ್ರೀಧರ್ ಮೂರ್ತಿ ಅವರು ಹೇಳುತ್ತಾರೆ. ಆರತಿ ನಿರ್ಮಿಸಿದ ಅರ್ಚನಾ ಸಿನಿಮಾ ಫ್ಲಾಪ್ ಆದರೂ 82 ಹಾಗೂ 83ರಲ್ಲಿ ಬರೋಬ್ಬರಿ 30 ಸಿನಿಮಾಗಳಲ್ಲಿ ನಟಿಸಿದ್ದರು. ಆರತಿ ನಂಬರ್ 1 ನಟಿಯಾಗಿ ಹೊರಹೊಮ್ಮಿದ್ದರು. ಇದೇ ವೇಳೆ ಆರತಿ ಹಾಗೂ ಅಶೋಕ್ ಕಾಂಬಿನೇಷನ್ನಲ್ಲಿ ರಾಜ ಮಹಾರಾಜ ಸಿನಿಮಾ ಬಂದಿತ್ತು. ಆರತಿ ಮಾಡೆಲ್ ಲುಕ್ನಲ್ಲಿ ಕೊಟ್ಟಿದ್ದರು. ಆಗ ನಮ್ಮ ಮನೆ ಮಗಳು ದಾರಿ ತಪ್ಪಿದ ಹಾಗಿದೆ ಎನ್ನೋ ಟೀಕೆಗಳು ಕೂಡ ಕೇಳಿ ಬಂದಿದ್ದವು. ಮಣಿಮುರುಗನ್ ನಿರ್ದೇಶಿಸಿದ ಮತ್ತೊಂದು ಸಿನಿಮಾ ರಾಜ ಮಹಾರಾಜ. ಆರತಿ ಅಶೋಕ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ ಸಿನಿಮಾ ಅದು. ಈ ಸಿನಿಮಾ ಯಾಕೆ ಚರ್ಚೆ ಆಯಿತು ಅಂದರೆ, ಆ ಕಾಲಕ್ಕೆ ಮಾಡರ್ನ್ ಅನಿಸಬಹುದಾದ ಡ್ರೆಸ್ ಅನ್ನು ಆರತಿ ಈ ಸಿನಿಮಾದಲ್ಲಿ ಹಾಕಿದ್ದರು. ಪತ್ರಿಕೆಗಳಲ್ಲಿ ನಮ್ಮ ಮನೆ ಮಗಳು ದಾರಿ ತಪ್ಪಿದ ಹಾಗಿದೆ ಅಂತ ಪ್ರೇಕ್ಷಕರು ಬರೆದರು ಎಂದಿದ್ದಾರೆ ಎನ್.ಎಸ್. ಶ್ರೀಧರ್ ಮೂರ್ತಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಧನ್ಯವಾದಗಳು.